Hello guys, welcome back to my YouTube channel. So ಈ ವ್ಲಾಗ್ ಏನಂತಂದರೆ, ನನ್ನ ಮದುವೆಗೆ ನನ್ನ ತಂಗಿಗೆ ಯಾವ್ಯಾವ ಥರ ಬಟ್ಟೆಗಳನ್ನ ತೊಗೊಂಡಿದ್ದೀವಿ, ಎಷ್ಟು ಜೊತೆ ತೊಗೊಂಡಿದ್ದೀವಿ ಆ್ಯಂಡ್ ಯಾವ್ಯಾವ ಇವೆಂಟ್ಸ್ಗೆ ಯಾವ್ಯಾವ ಥರ ತೊಗೊಂಡಿದ್ದೀವಿ ಅವಳಿಗೆ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇಂಟ್ರೋನೇ ತೊಗೊಂಡಿರಲಿಲ್ಲ, ಈ ವ್ಲಾಗ್ ಆಲ್ರೆಡಿ ಶೂಟ್ ಆಗಿತ್ತು. ಇವಾಗ ಇಂಟ್ರೋ ತೊಗೊಂಡು ಇವಾಗ ಇಂಟ್ರೋ ತೊಗೋತಾ ಇದ್ದೀನಿ. ಯಾ ಫ್ರಮ್ ಸ್ಕ್ರ್ಯಾಚಿಂದನೂ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ.
ನಾನು ನಮ್ಮನೆಯಿಂದ ಎಮ್ ಜಿ ರೋಡ್ವರೆಗೂ ಮೆಟ್ರೋದಲ್ಲಿ ಹೋಗಿದ್ದೆ. ಅವಳು ಪಿ ಜಿಯಿಂದ ಡೈರೆಕ್ಟ್ ಅಲ್ಲಿಗೆ ಬಂದಿದ್ಲು. ಅವಳಿಗೆ ಹೇಳಿದ್ದೆ, M G road metro station ಹತ್ರ ಬಾ, ನಾನು ಅಲ್ಲಿ ವೆಯ್ಟ್ ಮಾಡ್ತಿರ್ತೀನಿ ಅಂತ. ನಾನು ಹೋಗಿ ಒಂದು ಫ್ಯೂ ಮಿನಿಟ್ಸ್ಗೆ ಅವಳು ಬಂದಳು. ಅಲ್ಲಿಂದ ಕಮರ್ಷಿಯಲ್ ಸ್ಟ್ರೀಟ್ಗೆ ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೋದ್ವಿ. ನಾವು ಫಸ್ಟ್ ಹೋಗಿದ್ದೆ ಬಾದ್ಶಾ ಸ್ಟೋರ್ಸು, ಬಟ್ ಅದಿನ್ನೂ ಓಪನ್ ಆಗಿರಲಿಲ್ಲ. ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು. ಅದಕ್ಕೆ ಸ್ವಲ್ಪ ಬೇರೆ ಶಾಪಲ್ಲಿ ಕಲೆಕ್ಷನ್ಸ್ ಹೇಗಿದೆ ಅಂತ ಚೆಕ್ ಮಾಡೋಕ್ಕೆ ಬಂದಿದ್ವಿ. ಬೇರೆ ಕಡೆ ಎಲ್ಲನೂ ಸುಮಾರು ಶಾಪ್ಸಲ್ಲಿ ನೋಡಿದ್ವಿ, ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು, ಬಟ್ ಪ್ರೈಸ್ ಎಲ್ಲ ಸ್ವಲ್ಪ ಹೈ ಇತ್ತು. ಅವಳು ಕೂಡ ತುಂಬ ಹೆವಿ ಇರೋದು ಬೇಡ, ಸಿಂಪಲ್ ಆಗಿರಲಿ, ಲೈಟ್ ವೇಟ್ ಆಗಿ ಅಂತ ಹೇಳ್ತಿದ್ಲು. ನೆಕ್ಸ್ಟ್ ನಾವು ಅಲ್ಲೇ ಕಮರ್ಷಿಯಲ್ ಸ್ಟ್ರೀಟಲ್ಲಿರೋ ಜುಡಿಯೋಗೆ ಬಂದ್ವಿ. ಅವಳು ಏನೋ ಶಾಪಿಂಗ್ ಮಾಡ್ತೀನಿ ಅಂದ್ಲು. ಸ್ವಲ್ಪ ನೈಟ್ ವೇರ್ಸ್ ಆ್ಯಂಡ್ ಸ್ವಲ್ಪ ವೆಸ್ಟರ್ನ್ ಔಟ್ಫಿಟ್ಸ್ನ ತೊಗೊಂಡು. ನಮ್ಮ ದಿನ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರಲಿಲ್ಲ, ಅದಕ್ಕಿಂತ ಮುಂಚೆ ನಾವು ಹೋಗಿದ್ದು ಶಾಪಿಂಗಿಗೆ. ಅದಕ್ಕೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಅವಳು ಬರ್ತಿದ್ಲಲ್ಲ, ಅವಳಿಗೂ ಒಂದು ಔಟ್ಫಿಟ್ನ ತಗೋ ನೀನು, ಅಲ್ಲೊಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ ತೊಗೊಳ್ಳಿ ಅಂತ ಹೇಳಿದ್ದೆ. ಅದಕ್ಕೆ ಅವಳು ಈ ಔಟ್ಫಿಟ್ನ ತೊಗೊಂಡ್ಲು. ನೆಕ್ಸ್ಟು ನಾವು ನಮ್ಮ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ವೈಟ್ ಥೀಮಲ್ಲಿ ಒಂದು ಔಟ್ಫಿಟ್ನ ಹಾಕೋಣ ಅಂತ ಅಂದ್ಕೊಂಡಿದ್ವಿ, ನಾನು ಮತ್ತು ರಂಜಿತ್ತು. ಅದಕ್ಕೆ ನಾನು ಒಂದು ವೈಟ್ ಔಟ್ಫಿಟ್ನ ಹುಡುಕ್ತಿದ್ದೆ. ಇಲ್ಲಿ ಸಿಕ್ತು ಇದೇ ಔಟ್ಫಿಟ್ಟೇ. ಟ್ರಯಲ್ ಕೂಡ ಮಾಡಿದೆ, ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ಇದನ್ನು ತೊಗೊಂಡಿಲ್ಲ. ನನ್ನ ತಂಗಿ ಕೂಡ ಸ್ವಲ್ಪ ಪರ್ಚೇಸ್ ಮಾಡಿದ್ಲಲ್ವ, ಅವಳು ಇಲ್ಲಿ ಟ್ರಯಲ್ ಮಾಡಿ ತೋರಿಸ್ತಿದ್ದಾಳೆ ಹೇಗೆ ಕಾಣ್ತಿದೆ ಅಂತ. ಅವಳಿಗೆ ಯಾವ್ದ್ಯಾವ್ದು ಕಂಫರ್ಟಬಲ್ ಅನ್ನಿಸ್ತೋ ಅಷ್ಟು ಔಟ್ಫಿಟ್ಸ್ನ ಪರ್ಚೇಸ್ ಮಾಡಿದ್ಲು. ನಾನು ಈ ನೈಲ್ ಪಾಲಿಶ್ ರಿಮೂವರ್ ಅಂತ ತೊಗೊಂಡೆ ಅಷ್ಟೇ, ಬೇರೇನೂ ತೊಗೊಂಡಿಲ್ಲ. ಅದಷ್ಟು ಬಿಲ್ ಹಾಕ್ಸ್ಕೊಂಡು ನಾವು ಮತ್ತೆ ಕಮರ್ಷಿಯಲ್ ಸ್ಟ್ರೀಟ್ ಕಡೆನೇ ಹೋದ್ವಿ. ಅಷ್ಟೊತ್ತಿಗೆ ಶಾಪ್ಸ್ ಎಲ್ಲ ಓಪನ್ ಇತ್ತು. ಜುಡಿಯೋಯಿಂದ ಎಕ್ಸಿಟ್ ಆದಮೇಲೆ ಅಲ್ಲೇ ಮೀನಾಸ್ ಶಾಪ್ ಅಂತ ಇದೆ, ಅಲ್ಲಿ ಅವಳಿಗೆ ಹಳದಿ ಔಟ್ಫಿಟ್ನ ತೊಗೊಂಡ್ವಿ. ನೆಕ್ಸ್ಟ್ ಅವಳಿಗೆ ಒಂದು ಪೇರ್ ಸ್ಲಿಪ್ಪರ್ ಬೇಕು ಅಂತ ಅಂದು ಮದುವೆಗೇನೆ ಈ ಒಂದು ಸ್ಲಿಪ್ಪರ್ನ ಫೈನಲ್ ಮಾಡಿ ತೊಗೊಂಡು. ಆ್ಯಂಡ್ ಅವಳದು ಇದು Reception outfit ಆ್ಯಂಡ್ ಹಳದಿ ಔಟ್ಫಿಟ್ಟು ಕೂಡ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇದು ಅವಳದು ಹಳದಿ ಔಟ್ಫಿಟ್. ಅವಳಿಗೆ ಫಿಟ್ಟಿಂಗ್ ತುಂಬ ಲೂಸ್ ಇತ್ತು, ಅದಕ್ಕೆ ಅಲ್ಟ್ರೇಷನ್ ಕೊಡೋದಕ್ಕೆ ಹೋಗಿದ್ದೀವಿ. ಯಾವ ಶಾಪಲ್ಲೂ ವೀಡಿಯೋ ಶೂಟ್ ಇಲ್ಲ. ಇಲ್ಲಿ ಅಲ್ಟ್ರೇಷನ್ ಕೊಡೋಕೆ ಹೋಗಿದ್ವಲ್ಲ, ಅಲ್ಲಿ ಟ್ರಯಲ್ ಮಾಡುವಾಗ ಇದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದು. ರಿಸೆಪ್ಷನ್ದು ಮಾತ್ರ ಅವಳು ಟ್ರಯಲ್ ಮಾಡಬೇಕಾದ್ರೆ ಒಂದು ವಿಡಿಯೋ ಮಾಡ್ಕೊಂಡಿದ್ಲು. ಶಾಪಿಂಗ್ ಎಲ್ಲ ಮುಗಿಸಿ ಅಲ್ಲೇ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಕೆ ಎಫ್ ಸಿ ಇದೆಯಲ್ಲ, ಅಲ್ಲಿ ಹೋಗಿ ಕೆ ಎಫ್ ಸಿ ತಿನ್ಕೊಂಡು ನೆಕ್ಸ್ಟು ನಾನು ಮನೆಗೆ ಬಂದೆ. ಅವಳು ಹಂಗೆ ಪಿ ಜಿಗೆ ಹೋದ್ಲು.
ಇವಾಗ ನನ್ನ ತಂಗಿದು Reception outfit ಆ್ಯಂಡ್ ಹಳದಿ ಔಟ್ಫಿಟ್ನ ತೋರಿಸ್ತೀನಿ. ಅವಳು ಮೆಹಂದಿ ಮತ್ತು ಇನ್ನು ಸಣ್ಣ ಪುಟ್ಟ ಅದಕ್ಕೆಲ್ಲ ಸ್ವಲ್ಪ ಕುರ್ತಾ ಸೆಟ್ನ ತೊಗೊಂಡಿದ್ದಾಳೆ. ಆರ್ಡ್ರ್ ಮಾಡಿದ್ದೀವಿ, ಅದಿನ್ನೂ ಬಂದಿಲ್ಲ, ನೆಕ್ಸ್ಟ್ ವೀಕಲ್ಲಿ ಬರುತ್ತೆ. ಅದು ಬಂದಮೇಲೆ ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ ಯಾವ ರೀತಿ ಅವಳು ತೊಗೊಂಡಿದ್ದಾಳೆ ಅಂತ. ಆ್ಯಂಡ್ ನಾನು ಶನಿವಾರ ನಮ್ಮ ಮನೆ ಹತ್ರ ಶಾಸ್ತ್ರಗಳಿರ್ತಾವಲ್ವ, ಆ ಟೈಮಲ್ಲಿ ಅವಳು ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಚೆನ್ನಾಗಿರಲಿ ಅಂತ ಇನ್ಸ್ಟಾ ಪೇಜಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಅದನ್ನು ಗೊತ್ತಿಲ್ಲ, ಅವ್ರು ಟೆನ್ ಡೇಸಲ್ಲಿ ಬರುತ್ತೆ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ಮೇ ಬಿ ವೀಕಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಅದು ಬಂದಮೇಲೂ ಕೂಡ ಇದೇ ವ್ಲಾಗಲ್ಲೇ ಶೇರ್ ಮಾಡ್ತೀನಿ. ಫಸ್ಟು ಅವಳದು ಇವಾಗ ರಿಸೆಪ್ಷನ್ದು ತೋರಿಸ್ತೀನಿ.
ಶಾಪಲ್ಲಿ ಶೂಟ್ ಮಾಡೋಂಗಿರಲಿಲ್ಲ, ಬಟ್ ಸ್ಟಿಲ್ ಅವಳು ಟ್ರಯಲ್ ರೂಮ್ಗೆ ಹೋಗಿ ಟ್ರಯಲ್ ಮಾಡಿದಾಗ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ಲು. ಅದನ್ನು ಬೇಕಾದ್ರೆ ಇಲ್ಲೆಲ್ಲಾದರೂ ಅಟ್ಯಾಚ್ ಮಾಡ್ತೀನಿ. ಅವಳು ಫುಲ್ ತೊಗೊಂಡಿಲ್ಲ, ಜಸ್ಟ್ ಹಾಫ್ ಮಾತ್ರ ತೊಗೊಂಡಿದ್ಲು. ಚೆನ್ನಾಗಿ ಕಾಣ್ತಿದೆ ಅವಳಿಗೂ ಕೂಡ ಡಾರ್ಕ್ ಕಲರಲ್ಲಿ. ಆಲ್ಟ್ರೇಷನ್ ಕೊಟ್ಟು ಬಂದಿದ್ವಿ, ಎಲ್ಲ ಆಲ್ಟ್ರೇಷನ್ ಮಾಡಿದ್ದಾರೆ. ನನಗೆ ಇವಳ್ದು ನೋಡ್ತಿದ್ರೆ ಇದೇನು ಇಷ್ಟು ಪುಟಾಣಿಗಿದೆ ಅವಳಿಗೆ ಆಗುತ್ತಾ ಅಂತ ಅನ್ನಿಸ್ತಿದೆ. ನೋಡಬೇಕು, ನಾಳೆ ಊರಿಗೆ ತೊಗೊಂಡಾಗ ಅವಳು ಬರ್ತಿದ್ದಾಳೆ, ಟ್ರಯಲ್ ಮಾಡಿದ್ರೆ ಗೊತ್ತಾಗುತ್ತೆ. ಅವರು ಇನ್ನೂ ಮೆಜರ್ಮೆಂಟ್ ಅಂದರೆ ಏನಾದರೂ ಫಿಟ್ಟಿಂಗ್ ಇಶ್ಯೂ ಇದೆ ತೊಗೊಂಡು ಬನ್ನಿ ಮತ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವಳದು ಟಾಪ್ ಈ ರೀತಿ ಇದೆ. ಅವಳು ಅವಳಿಗೂ ಕೂಡ ನಾನು ಈ ರೀತಿ ಬೀಡ್ಸಲ್ಲೇ ನೋಡ್ತಿದ್ದೆ, ಸ್ವಲ್ಪ ಚೆನ್ನಾಗಿ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂದ್ಬಿಟ್ಟು ನೋಡ್ತಾ ಇದ್ದಿದ್ದು. ಅವಳದು ಸ್ಲೀವ್ಲೆಸ್ ಇದೆ ಆ್ಯಂಡ್ ವಿ ಶೇಪ್ ಇದೆ. ಅವಳು ಹಾಕ್ತಾಳೆ ಈ ಥರ ಎಲ್ಲ, ನಾನು ಹಾಕ್ತೀನಿ, ಬಟ್ ನನಗೆ ಊರ ಕಡೆ ಎಲ್ಲ ಈ ರೀತಿ ಹಾಕ್ಬೇಕಂದ್ರೆ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇದು ಅವಳದು ಟಾಪ್. ಆ್ಯಂಡ್ ಆಮೇಲೆ ಒಂದ್ಸತಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಹಾಕ್ತೀನಿ ಯಾವ ರೀತಿ ಇದೆ ಅಂತ ಫುಲ್ಲು. ಇದು ಅವಳದು ದುಪ್ಪಟ್ಟ. ಕಮರ್ಷಿಯಲ್ ಸ್ಟ್ರೀಟಲ್ಲೆಲ್ಲ ಸಿಕ್ಸ್ ತೌಸಂಡ್ ಮೇಲೇ ಏನು ಲೆಹೆಂಗ. ನಿಮ್ಗೇನಾದರೂ ಲೆಹೆಂಗ ಬಡ್ಜೆಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಯೂನಿಕ್ ಕಲೆಕ್ಷನ್ಸಲ್ಲಿ ಬೇಕು ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿ. ಸ್ವಲ್ಪ ಬಡ್ಜೆಟು ಕಡಿಮೆ ಇರಬೇಕು ಅನ್ನೋಂಗಿದ್ರೆ ಚಿಕ್ಕಪೇಟೆಗೆ ಹೋಗ್ಬೋದು. ದುಪ್ಪಟ್ಟ ಈ ರೀತಿ ಇದೆ ಅದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣ್ತಿದ್ಲು ಅವಳು ಅವತ್ತು ಟ್ರಯಲ್ ಮಾಡಿದಾಗ. ಶಾಪಲ್ಲೇ ಅವಳು ಟ್ರಯಲ್ ಮಾಡಿ ತೋರಿಸ್ತಾರಲ್ವ, ಚೆನ್ನಾಗಿ ಕಾಣ್ತಿದ್ಲು. ಆ್ಯಂಡ್ ಇದು ಸ್ಕರ್ಟು ಫುಲ್ ಪ್ಲೇನ್ ಅಂತ ಅನಿಸ್ಬೋದು ನಿಮಗೆ, ಬಟ್ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು ವೇರ್ ಮಾಡಿದಾಗ. ಇವಳು ಹೆವಿನೇ ಇಲ್ವಲ್ಲ, ನಂಗೆ ನಂದು ನೋಡಿ ಇವಳು ನೋಡ್ತಿದ್ರೆ ಇದೇನು ಇಷ್ಟು ವೆಯ್ಟ್ಲೆಸ್ಸು, ಇಷ್ಟು ಚಿಕ್ಕದು ಅಂತ ಅನ್ನಿಸ್ತಿದೆ. ಸ್ಕರ್ಟ್ ಇಷ್ಟು ಎಷ್ಟು ಸೈಜ್ ಅವಳ್ದು ಆಗುತ್ತಾ ಆಗುತ್ತೆ ಅಂತ ಅನಿಸುತ್ತೆ. ಅವಳು ಫುಲ್ ಆಲ್ಟ್ರೇಷನ್ ಮಾಡಿಸ್ಕೊಂಡ್ಳು. ಈವನ್ ಇದು ಕೂಡ ತುಂಬ ದೊಡ್ಡದಾಗಿತ್ತು. ಅವಳು ಏನು ಮಾಡಿದ್ಲು ಅಂದರೆ ಕಟ್ ಮಾಡಿ ಅಲ್ಟ್ರೇಷನ್ ಮಾಡಿ ನನ್ನ ವೆಸ್ಟ್ ಸೈಜ್ಗೆ ಕರೆಕ್ಟಾಗಿ ಅಂತ ಅವಳು ಮೆಜರ್ಮೆಂಟ್ ಕೊಟ್ಟಿದ್ಲು. ಪರ್ಫೆಕ್ಟಾಗಿ ಮಾಡಿದ್ದಾರೆ ಅನಿಸುತ್ತೆ. ಏನೋ ಟೈ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇದು ಅವಳದು ಸ್ಕರ್ಟು. ಆ್ಯಂಡ್ ಇದ್ರದ್ದು ಪ್ರೈಸ್ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಇದನ್ನು ಅವಳು ತೊಗೊಂಡಿದ್ದು ಬಾದ್ಶಾ ಸ್ಟೋರ್ಸ್ ಅಂತ ಇದೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಅಲ್ಲಿ ತೊಗೊಂಡಿದ್ದು. ಅವಳದು ಪ್ರೈಸ್ ಪ್ಲೀಸ್ ಏನಾದರೂ ಬ್ಯಾಕ್ಗ್ರೌಂಡ್ ಮೆಸ್ಸಿಯಾಗಿ ಕಾಣ್ತಿದ್ರೆ ಇಗ್ನೋರ್ ಮಾಡಿ ಆಯಿತಾ. ಏನು ಮಾಡೋಣ, ಮನೆ ತುಂಬ ಬರೀ ಹರಡಿರೋದೇ ಆಗಿದೆ ಇವಾಗ, ಬ್ಯಾಗ್ಸು ಅವು ಇವು ಅಂತ. Six thousand two ninety five rupees.
ಈವನ್ ಬಾದ್ಶಾ ಸ್ಟೋರ್ಸಲ್ಲೂ ಕೂಡ ಬೇಕಾದ್ರೆ ನೀವು ಚೆಕ್ ಮಾಡಿ, ಒಂದು ಸಿಂಗಲ್ ರುಪಿನೂ ಕಡಿಮೆ ಮಾಡಲ್ಲ. ಇವಾಗ two six thousand two ninety five ಇದೆಯಲ್ಲ, ಸಿಕ್ಸ್ ತೌಸಂಡ್ ಟೂ ನೈಂಟಿ ಕೊಡ್ತೀವಿ ಅಂದರೆ ಅವ್ರು ಇಸ್ಕೊಳ್ಳಲ್ಲ, ಸಿಂಗಲ್ ರುಪಿನೂ ಕಡಿಮೆ ಮಾಡಲ್ಲ. ಎಲ್ಲ ಕಡೆ ಫಿಕ್ಸ್ ರೇಟ್ ಮಾಡ್ಕೊಂಡಿದ್ದಾರೆ. ನಾನು ಆಲ್ಮೋಸ್ಟ್ ಕಮರ್ಷಿಯಲ್ ಶೀಟಲ್ಲಿ ತುಂಬ ಶಾಪಿಂಗ್ ಮಾಡಿದ್ದೀನಿ, ಎಲ್ಲೂ ಕೂಡ ಬಾರ್ಗಿನ್ ಇರಲಿಲ್ಲ, ಎಲ್ಲ ಕಡೆ ಫಿಕ್ಸೆಡ್. ಇವಳ್ದು ಒಂದು ಸತಿ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ನೀಟಾಗಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅವಳದು ಹಳದಿ ಔಟ್ಫಿಟ್ನ ತೋರಿಸ್ತೀನಿ. ಅವಳು ಹಳದಿಲಿ ಇದೇ ರೀತಿ ಬೇಕು ಕಣೆ ಅಂತೇಳಿ ಈ ಥರ ತೊಗೊಂಡಿದ್ದಾಳೆ ಇವಾಗ, ಗೊತ್ತಲ್ವಾ? ಈ ರೀತಿ ಶಾರ್ಟ್ ಕುರ್ತಾ ಆ್ಯಂಡ್ ಪ್ಲಾಜೋ. ಏನೋ ಗೊತ್ತಿಲ್ಲ, ಅವಳದು ನೋಡ್ತಿದ್ರೆ ಇಷ್ಟು ಪುಟಾಣಿ ಆಗುತ್ತಾ ಅವಳಿಗೆ ಅಂತ ಅನ್ನಿಸ್ತಿದೆ. ನೋಡಬೇಕಪ್ಪ ನಾಳೆ ಹೋಗಿ. ಇದು ಟಾಪ್ ಆ್ಯಂಡ್ ಬಟ್ ತುಂಬ ಚೆನ್ನಾಗಿದೆ ಇವಳ್ದು ಹಳದಿ ಔಟ್ಫಿಟ್, ನಂಗೆ ಇಷ್ಟ ಆಯಿತು. ಮೆಟೀರಿಯಲ್ ಎಲ್ಲ ತುಂಬ ಹೆವಿ ಕೂಡ ಇದೆ. ಇದು ಪ್ಲಾಜೋ ಪ್ಯಾಂಟ್, ಇದು ಹಾಕೊಂಡ್ರೆ ಒಳ್ಳೆ ಸ್ಕರ್ಟ್ ಥರ ಕಾಣುತ್ತೆ, ಬಟ್ ಇದು ಸ್ಕರ್ಟ್ ಅಲ್ಲ, ಪ್ಯಾಂಟು. ಇಲ್ಲೂ ಪ್ಲೇನೇ ಇದೆ, ಚೆನ್ನಾಗಿದೆ. ಆ್ಯಂಡ್ ಇದೇನು ಸ್ಲೀವ್ ಅನ್ಸುತ್ತೆ. ಅವಳದು ದುಪ್ಪಟ್ಟ ಕಬೋರ್ಡಲ್ಲಿದೆ, ಒಂದು ಸೆಕೆಂಡ್ ತೊಗೊಂಬರ್ತೀನಿ. ದುಪ್ಪಟ್ಟ ಈ ರೀತಿ ಇದೆ, ಚೆನ್ನಾಗಿದೆ ಇದು ಕೂಡ. ಆ್ಯಂಡ್ ಅವಳು ಅವತ್ತು ಇನ್ನೇನು ತೊಗೊಂಡ್ಲು, ಏನೋ ತೊಗೊಂಡಿದ್ದಾಳೆ. ಓ, ಈ ರೀತಿ ಜುಮ್ಕ ತೊಗೊಂಡ್ಲು, ಮತ್ತು ಸ್ಲಿಪ್ಪರ್ನ ತೊಗೊಂಡ್ಲು ಒಂದು ಜೊತೆ. ಶಿಟ್, ಇದ್ರದ್ದು ನಾನು ಕ್ಲಿಪ್ಪಿಂಗ್ ಹಾಕಿದೆ ಅನಿಸುತ್ತೆ ಅವಳು ಶಾಪಲ್ಲೇ ಟ್ರೈ ಮಾಡಿದಾಗ. ಇವಾಗ ಒಂದು ಸತಿ ಕ್ಲಿಯರಾಗಿ ತೋರಿಸ್ತೀನಿ. ಈ ರೀತಿ ಇದೆ. ಆ್ಯಂಡ್ ಹಳದಿ ಔಟ್ಫಿಟ್ ಪ್ರೈಸ್ ಹೇಳ್ತೀನಿ. ಬಿಲ್ ಇದೆ ಇದೆ ನೋ ಎಕ್ಸ್ಚೇಂಜ್ ನೋ ರೀಫಂಡ್ ಅಂತಲೂ ಹಾಕ್ಬಿಟ್ಟಿದ್ದಾರೆ. ಅವಳದು three thousand nine hundred rupees ಆಗಿದೆ. ಆ್ಯಂಡ್ ಅಲ್ಟ್ರೇಷನ್ಗೆ ಅವ್ರು ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ರು. ಅಂದರೆ ಕಟ್ ಮಾಡಿ ಎಲ್ಲ ಮಾಡೋದಿತ್ತಲ್ವ, ಅದಕ್ಕೆ ಅವರು ಟೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ರು ಎರಡು ಔಟ್ಫಿಟ್ಗೂ. ಲೆಹೆಂಗಾ ಒನ್ ಪಾಯಿಂಟ್ ಫೈವ್ ಇಸ್ಕೊಂಡ್ರು, ಇದು ಹಳದಿ ಔಟ್ಫಿಟ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರು. ನಿನ್ನೆನೇ ಅವಳದು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದು. ಇದಿಷ್ಟು ಅವಳದು. ಮತ್ತು ಅವಳು ನಾವು ಇನ್ನೂ ಕೆಲವೊಂದಷ್ಟು ಔಟ್ಫಿಟ್ಸ್ ಬರೋದಿದೆ, ಅದು ಬಂದಮೇಲೆ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವಳದು ಒಟ್ಟಿನಲ್ಲಿ ಕಂಪ್ಲೀಟ್ ಅವಳೇನೇನು ಪರ್ಚೇಸ್ ಮಾಡಿದ್ದಾಳೆ ನನ್ನ ಮದುವೆಗೆ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸಪ್ರೇಟ್ ಸಪ್ರೇಟ್ ಬೇಡ ಅಂತ ಹೇಳಿದೆ. ಅವಳದು ಕಂಪ್ಲೀಟ್ ಶಾಪಿಂಗ್ ವ್ಲಾಗ್ ಇದರಲ್ಲಿರುತ್ತೆ. ಯಾ ಗೈಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ. ನನ್ನ ತಂಗಿದು ಕೆಲವೊಂದಷ್ಟು ಔಟ್ಫಿಟ್ಸ್ ಆನ್ಲೈನಲ್ಲಿ ಆರ್ಡ್ ಮಾಡಿದ್ದೆ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವೆಲ್ಲ ಬಂದಿದ್ದಾವೆ. ನಾನು ಇನ್ಸ್ಟಾ ಪೇಜಲ್ಲಿ ಆರ್ಡ್ರ್ ಮಾಡಿದ್ದು ಇನ್ನೂ ಬಂದಿಲ್ಲ. ನಾನು ನೋಡಿದ್ರೆ ಇನ್ನೊಂದು ನಾಳೆ ಹಂಗೆ ಊರಿಗೆ ಹೋಗ್ಬಿಡ್ತೀನಿ, ನಾಳೆ ಇಲ್ಲ ನಾಡ್ದು. ಅವ್ರು ಯಾವಾಗ ಕಳಿಸ್ತಾರೆ ಅಂತಲೇ ಗೊತ್ತಿಲ್ಲ. ಈ ವೀಕಲ್ಲಿ ಬರುತ್ತೆ ಅಂತ ಹೇಳಿದರು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಫಿಫ್ಟೀನ್ ಡೇಸ್ ಮೇಲೆ ಆಗೋಗಿದೆ ಆರ್ಡ್ರ್ ಮಾಡಿ. ನೋಡಬೇಕು, ಬಂದರೆ ಎತ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೋಬೇಕು. ಬಟ್ ಮೇಯ್ನ್ ಇವೆಂಟ್ಸ್ದೆಲ್ಲ ರೆಡಿ ಇದೆ. ಅದೊಂದು ಬೇಕಿತ್ತು, ತುಂಬ ಚೆನ್ನಾಗಿತ್ತು, ಅವಳಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಆರ್ಡ್ರ್ ಮಾಡಿದ್ದೆ ಇನ್ಸ್ಟಾ ಪೇಜಲ್ಲಿ ನೋಡಿಬಿಟ್ಟು. ಒಂದು ಮೂರು ಜೊತೆ ಏನೋ ಕುರ್ತಾ ಸೆಟ್ನ ತೊಗೊಂಡಿದ್ದಾಳೆ ಅವಳು. ಅವಳೇ ಲಿಂಕ್ನ ಶೇರ್ ಮಾಡಿದ್ಲು, ನಾನು ಅದನ್ನು ಆರ್ಡ್ರ್ ಮಾಡಿದೆ. ತೋರಿಸ್ತೀನಿ ನಿಮಗೆ. ಚೆನ್ನಾಗಿರೋದೇ ತೊಗೊಂಡಿದ್ದಾಳೆ. ಫಸ್ಟು ಇದೊಂದು ಟಾಪು ಈ ರೀತಿ ಇದೆ. ಆ್ಯಂಡ್ ಅದಕ್ಕೆ ದುಪ್ಪಟ್ಟ ಸಾಫ್ಟಾಗಿ ಚೆನ್ನಾಗಿದೆ. ದುಪ್ಪಟ್ಟ ಈ ರೀತಿಯೇ ಇದೆ ಫುಲ್ಲು. ಇನ್ನೇನು ಫುಲ್ ಓಪನ್ ಮಾಡೋದು ತೋರಿಸೋದು ಅಂತ ಹಂಗೆ ತೋರಿಸ್ತಿದ್ದೀನಿ. ಇದು ಟಾಪ್ ಎಲ್ಲ ಎಕ್ಸೆಸ್ ಸೈಜೇ ತೊಗೊಂಡಿದ್ದು, ಅವಳಿಗೆ ಸ್ಟಾರ್ಟಿಂಗ್ ಸೈಜೇ ಬೇಕು. ಇದನ್ನು ಕೂಡ ಆಲ್ಟ್ರೇಷನ್ ಮಾಡಿಸ್ಬೇಕೈತೇನೋ ಮಾಡಿಸ್ಬೇಕೇನೋ ಅವಳಿಗೆ. ಊರಿಗೆ ಹೋದಾಗ ಅವಳು ಒಂದು ಸತಿ ಟ್ರಯಲ್ ಮಾಡಿ ಆಲ್ಟ್ರೇಷನ್ ಬೇಕು ಅಂದರೆ ಮಾಡಿಸ್ಕೋತಾಳೆ. ನೆಕ್ಸ್ಟು ಒಂದು ಅಂಬ್ರಲಾ ಟಾಪ್ ಆ್ಯಂಡ್ ಪ್ಲಾಜೋನ ಕಳಿಸಿದ್ಲು. ಇದು ವೈಟ್ ಪ್ಲಾಜೋ ಆ್ಯಂಡ್ ಇದು ಅಂಬ್ರಲಾ ಟಾಪ್. ಇದಕ್ಕೆ ಇದೆರಡು ಸೆಟ್ಟೆ. ಕ್ಲಾತ್ ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗೇ ಇದೆ. ಇಲ್ಲಿ ಟೈ ಮಾಡೋದು ಕೊಟ್ಟಿದ್ದಾರೆ. ಫುಲ್ ಲೆಂತ್ ಇದೆ ಇದು. ಇದು ಟಾಪ್. ಅವಳು ಆ್ಯಕ್ಚುಲಿ ಸೀರೆ ಎಲ್ಲ ವೇರ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಅವಳು ಒಂದೇ ಸೀರೆನ ನನ್ನ ಮದುವೆಗೆ ಪರ್ಚೇಸ್ ಮಾಡಿರೋದು. ಅದು ಮುಹೂರ್ತಮ್ಗೆ. ಅದು ಆಲ್ರೆಡಿ ಸ್ಯಾರಿ ತೋರಿಸಿದ್ದೀನಿ, ಮುಹೂರ್ತಮ್ ಸ್ಯಾರಿ ನನ್ನ ಧರ್ಮವರಂ ಶಾಪಿಂಗ್ ಬ್ಲಾಗಲ್ಲಿ. ಇದೊಂದು ಜೊತೆ. ಆ್ಯಂಡ್ ಇದು ಲಾಸ್ಟ್, ಇದು ದುಪ್ಪಟ್ಟ ಇನ್ನೂ ಸಾಫ್ಟಾಗಿದೆ. ಕಂಪ್ಲೀಟ್ ದುಪ್ಪಟ್ಟ ಈ ಥರ ಇದೆ. ಆ್ಯಂಡ್ ಇದು ಪ್ಯಾಂಟ್. ನಾನು ಜಸ್ಟ್ ಹಿಂಗೆ ತೋರಿಸ್ತೀನಿ ಅಷ್ಟೇ, ಫುಲ್ ಓಪನ್ ಮಾಡಿ ತೋರಿಸ್ತಿಲ್ಲ. ಇದು ಟಾಪ್, ಇದು ಕೂಡ ಅಂಬ್ರಲಾ ಅಂತ ಅನಿಸುತ್ತೆ. ಹೌದು, ಇದು ಅಂಬ್ರಲಾನೇ. ಚೆನ್ನಾಗಿದೆ ಇದು ಕೂಡ.
ಅದೊಂದು outfit ಬರಬೇಕಿತ್ತು, ನೋಡೋಣ ನಾಳೆ ನಾಡ್ದಲ್ಲಿ ಕಳಿಸ್ಕೊಡ್ತಾರೇನೋ. ಇನ್ನು ಅವಳಿಗೊಂದೆರಡು ನೈಟ್ ಡ್ರೆಸ್ ಬೇಕು, ಪೈಜಾಮ ಸೆಟ್ಟು. ಅವಳು ಜಾಸ್ತಿ ಶಾರ್ಟ್ಸ್ ಟೀ ಶರ್ಟ್ ಇಟ್ಕೊಂಡಿದ್ದಾಳೆ, ಪೈಜಾಮ ಕಲೆಕ್ಷನ್ಸ್ ಅಷ್ಟಿಲ್ಲ. ಅದಕ್ಕೆ ಆ ಥರದ್ದೊಂದೆರಡು ತಗೋ ಅಂತ ತಗೋಬಾ ಅಂತ ಹೇಳಿದ್ದಾಳೆ. ಜುಡಿಯೋದಲ್ಲಿ ತೊಗೊತೀನಿ ಹೋಗ್ಬೇಕಾದ್ರೆ ಹಂಗೆ. ಅದಿಷ್ಟು ತೊಗೊಂಡ್ರೆ ಅವಳದು ಮುಗೀತು ಶಾಪಿಂಗು. ಇದಿಷ್ಟು ಅವಳು ಶಾಪ್ ಮಾಡಿರೋದು. ಜ್ಯುವೆಲರಿ ಅಂತ ಬಂದರೆ ನನಗೇ ತೊಗೊಂಡಿರೋದಿದೆ ಸುಮಾರು, ನಾನೇ ತೊಗೊಂಡಿದ್ದೀನಿ ವೆಡ್ಡಿಂಗಿಗೆ. ಸೊ ಅದರಲ್ಲೇ ಯಾವುದಾದ್ರೂ ಅವಳು ಎಂಗೇಜ್ಮೆಂಟ್ಗೆ ಹಾಕ್ಕೊಂಡಿದ್ನಲ್ಲ ನಾನು, ಅಂದರೆ ನನ್ನ ಎಂಗೇ ನನ್ನ ಎಂಗೇಜ್ಮೆಂಟಿಗೆ ನಾನು ಹಾಕ್ಕೊಂಡಿದ್ನಲ್ಲ ಆ ಜ್ಯುವೆಲರಿನ ಅವಳು ಮುಹೂರ್ತಮ್ಗೆ ಹಾಕ್ತೀನಿ ಅಂತ ಹೇಳಿದ್ದಾಳೆ. ನೋಡಬೇಕು ಯಾವ್ದು ಚೆನ್ನಾಗಿ ಕಾಣುತ್ತೋ ಅದು ನೋಡಿ ಹಾಕ್ಕೊತಾಳೆ. ಇದಿಷ್ಟು ಅವಳದು ಕಂಪ್ಲೀಟ್ ಶಾಪಿಂಗ್ ವ್ಲಾಗ್ ಆಗಿತ್ತು. ನನ್ನ ವೆಡ್ಡಿಂಗ್ ಸೀರೀಸಲ್ಲಿ ಅವಳದು ಇಲ್ಲಿ ಅಂತ ಅಂದ್ಬಿಟ್ಟು ನಾನೆಲ್ಲನ ಶೂಟ್ ಮಾಡಿಕೊಂಡೆ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye guys, take care, have a nice day.